JDS ನಾಯಕರು ನೇತ್ರಾವತಿ ನದಿ ತಟದಿಂದ ಧರ್ಮಸ್ಥಳ ದೇವಸ್ಥಾನದವರೆಗೆ ಪಾದಯಾತ್ರೆ, ಅದಕ್ಕೆ ಫಂಡಿಂಗ್ ಎಲ್ಲಿಂದ ಆಗ್ತಾ ಇದೆ ಅನ್ನೋದು ಬಯಲಾಗಬೇಕು. ಒಬ್ಬ ಹೇಳಿಕೆಯನ್ನ ಪರಿಗಣಿಸಿ ಎಸ್ಐಟಿಯನ್ನ ಯಾಕೆ ರಚನೆ ಮಾಡಿದೆ? ನ್ಯಾಯದ ಬಗ್ಗೆ ಮಾತಾಡೋ ಧೈರ್ಯ ಎಚ್ ಡಿ ಕೆ ಕುಟುಂಬಕ್ಕಿದೆಯಾ? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವಂತಹ ಅಪಪ್ರಚಾರ, ಷಡ್ಯಂತ್ರ ಹಾಗೂ ಸುಳ್ಳು ಆರೋಪಗಳ ವಿರುದ್ಧ ಜಾತ್ಯತೀತ ಜನತಾದಳ ವತಿಯಿಂದ ಧರ್ಮಸ್ಥಳ ಸತ್ಯ ಯಾತ್ರೆಯನ್ನ ಕೈಗೊಳ್ಳಲಾಗಿದೆ ಅಂತ JDS ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ತಿಳಿಸಿದ್ದಾರೆ. ಆಗಸ್ಟ್ ಮೂವತ್ತೊಂದರಂದು ಅಂದ್ರೆ ಭಾನುವಾರ JDS ನಾಯಕರು ನೇತ್ರಾವತಿ ನದಿ ತಟದಿಂದ ಧರ್ಮಸ್ಥಳ ದೇವಸ್ಥಾನದವರೆಗೆ ಪಾದಯಾತ್ರೆಯನ್ನ ನಡೆಸಲಿದ್ದಾರೆ. ಧರ್ಮಸ್ಥಳದ ಪರ ನಿಲ್ತೇವೆ ಮತ್ತು ಅದರ ವಿರುದ್ಧ ನಡೀತಾ ಇರುವಂತಹ ಅಪಪ್ರಚಾರದ ಹಿಂದೆ ಪಿತೂರಿ ಇದೆ, ಅದಕ್ಕೆ ಫಂಡಿಂಗ್ ಎಲ್ಲಿಂದ ಆಗ್ತಾ ಇದೆ ಅನ್ನೋದು ಬಯಲಾಗಬೇಕು ಅಂತ JDS ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಹೇಳಿದ್ದಾರೆ. ಇದೇ ಭಾನುವಾರ ಮೂವತ್ತೊಂದರಂದು ಧರ್ಮಸ್ಥಳಕ್ಕೆ ಭೇಟಿ ನೀಡಲಿದ್ದೇವೆ. ಧರ್ಮಸ್ಥಳಕ್ಕೆ ಅಪಮಾನ ಆಗೋ ತರ ಕೆಲವೊಂದು ಹೆಜ್ಜೆಯನ್ನ ಈ ಸರ್ಕಾರ ಇಟ್ಟಿದೆ. ನಾನೂ ಒಬ್ಬ ಭಕ್ತನಾಗಿ ಹಾಗೂ ನಮ್ಮ ಪಕ್ಷ ಶಾಸಕರು, ಮಾಜಿ ಶಾಸಕರು, ಮುಖಂಡರು, ಕಾರ್ಯಕರ್ತರು ಧರ್ಮಸ್ಥಳ ಸತ್ಯಯಾತ್ರೆಯನ್ನ ಮಾಡಿ ವೀರೇಂದ್ರ ಹೆಗ್ಗಡೆ ಅವರಿಗೆ ಭೇಟಿ ಮಾಡಿ ಅವರಿಗೆ ಬೆಂಬಲವನ್ನು ಕೊಡ್ತೇವೆ ಅಂತ ನಿಖಿಲ್ ಕುಮಾರಸ್ವಾಮಿ ಹೇಳಿದ್ದಾರೆ. ಧರ್ಮಸ್ಥಳ ಯಾತ್ರೆಯಲ್ಲಿ ಯಾವುದೇ ರಾಜಕೀಯ ಇಲ್ಲ, ಪಕ್ಷಾತೀತವಾಗಿ ಯಾತ್ರೆಯನ್ನ ಕೈಗೊಂಡಿದ್ದೇವೆ, ಇದರಲ್ಲಿ ಯಾವುದೇ ರಾಜಕೀಯ ಮಾಡೋದಿಲ್ಲ. ಧರ್ಮಸ್ಥಳಕ್ಕೆ ದೊಡ್ಡ ಸಂಖ್ಯೆಯಲ್ಲಿ ಭೇಟಿ ಕೊಡ್ತೇವೆ. ವೀರೇಂದ್ರ ಹೆಗ್ಗಡೆ ಮತ್ತು ಅವರ ಕುಟುಂಬಕ್ಕೆ ಒಂದೂವರೆ ತಿಂಗಳಿಂದ ಮಾನಸಿಕ ಹಿಂಸೆಯನ್ನ ನೀಡಿದ್ರು, ಆದ್ರೆ ಅವರ ಕುಟುಂಬದವರು ತಾಳ್ಮೆ ಮತ್ತು ಸಹನೆಯಿಂದ ನಡೆದುಕೊಂಡಿದ್ದಾರೆ. ನಾವು ಅವ್ರ ಜೊತೆ ನಿಲ್ತೇವೆ, ಹೆಗಡೆ ಕುಟುಂಬಕ್ಕೆ JDS ಬೆಂಬಲ ಇದೆ ಅಂತ ಹೇಳಿದ್ರು. ಕಳೆದ ಹಲವಾರು ದಿನಗಳಿಂದ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಮಾನ ಹಾಗೂ ಹಲವಾರು ಅನುಮಾನಗಳಿಗೆ ರಾಜ್ಯ ಸರ್ಕಾರ ಎಡೆ ಮಾಡಿಕೊಟ್ಟಿದೆ. ತರಾತುರಿಯಲ್ಲಿ ಎಸ್ಐಟಿ ರಚನೆ ಮಾಡಿದೆ. ಧರ್ಮಸ್ಥಳ ವಿಚಾರವಾಗಿ ಒಂದು ತಂಡವಾಗಿ ಪಿತೂರಿ ಮಾಡಿದ್ದನ್ನ ನಾವು ನೋಡಿದ್ದೇವೆ. ಒಬ್ಬನ ಹೇಳಿಕೆಯನ್ನ ಪರಿಗಣಿಸಿ ಎಸ್ಐಟಿನ ಯಾಕೆ ರಚನೆ ಮಾಡಿದ್ರಿ ಅಂತ ನಿಖಿಲ್ ಕುಮಾರಸ್ವಾಮಿ ಪ್ರಶ್ನೆ ಮಾಡಿದ್ದಾರೆ. ಆಡಳಿತ ಪಕ್ಷ BJP ಸೆಪ್ಟೆಂಬರ್ ಒಂದಕ್ಕೆ ಹಾಸನದಿಂದ ಧರ್ಮಸ್ಥಳಕ್ಕೆ ಯಾತ್ರೆನ ಕೈಗೊಳ್ಳೋಕೆ ನಿರ್ಧರಿಸಿದೆ. ಇನ್ನು JDS ಒಂದು ದಿನ ಮುಂಚಿತವಾಗಿ ಯಾತ್ರೆ ನಡೆಸೋಕೆ ಮುಂದಾಗಿದೆ. ಇನ್ನು ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡೋಕೆ ಮುಂದಾದವರು ಮುಂದೆ ಕಷ್ಟಕ್ಕೆ ಸಿಲುಕಲಿದ್ದಾರೆ ಅಂತ ಮಾಜಿ ಪ್ರಧಾನಮಂತ್ರಿ ಹಾಗೂ JDS ರಾಷ್ಟ್ರೀಯ ಅಧ್ಯಕ್ಷ ಎಚ್ ಡಿ ದೇವೇಗೌಡ ಅವರು ಹೇಳಿದ್ದಾರೆ. ಇಷ್ಟು ದಿನ ಒಂದೇ ಒಂದು ದಿನ ಆದ್ರೂ BJP ಅಥವಾ ಈ JDS ನಾಯಕರು ಸೌಜನ್ಯಳಿಗೆ ನ್ಯಾಯ ಕೊಡಿಸಿ ಅಂತ ಹೋರಾಟ ಮಾಡಿದ್ರಾ? ಇಲ್ಲ, ಮಾಡಿಲ್ಲ. ಈಗ ಒಬ್ಬೊಬ್ರೆ ಹುತ್ತದಿಂದ ಹೊರಗೆ ಬಂದು ಯಾತ್ರೆ ನಡೆಸೋಕೆ ಮುಂದಾಗಿದ್ದಾರೆ. ನಿಮ್ಮ ಯಾತ್ರೆಯನ್ನ ನಾವಿಲ್ಲಿ ಪ್ರಶ್ನೆನೇ ಮಾಡ್ತಾ ಇಲ್ಲ, ನಿಮ್ಮ ಧೋರಣೆಯನ್ನ ನಾವು ಪ್ರಶ್ನೆ ಮಾಡ್ತಿದ್ದೇವೆ. ಸೌಜನ್ಯ ಯಾರು ಅನ್ನೋದಾದ್ರೂ ನಿಮ್ಗೆ ಗೊತ್ತಿದ್ಯಾ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ತಿರೋದು. ಧರ್ಮಸ್ಥಳ ಗ್ರಾಮದ ಸಿಪಿಐಎಂ ಶಾಖಾ ಕಾರ್ಯದರ್ಶಿ ಎಂ ಕೆ ದೇವಾನಂದ್ ಅವರ ಹದಿಹರೆಯದ ಪುತ್ರಿಯನ್ನ ಸಾವಿರದ ಒಂಬೈನೂರ ಎಂಬತ್ತಾರು ಡಿಸೆಂಬರ್ ತಿಂಗಳಲ್ಲಿ ಅಪಹರಿಸಿ ತಿಂಗಳ ತರುವಾಯ ನೆರಿಯ ಹೊಳೆಗೆ ಎಸೆದ ಪ್ರಕರಣದಲ್ಲಿ ಈವರೆಗೂ ನ್ಯಾಯ ಒದಗಿಸಿಲ್ಲ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಧರ್ಮಸ್ಥಳ ಎಸ್ ಡಿ ಎಂ ಅನುದಾನಿತ ಹೈಸ್ಕೂಲ್ನಲ್ಲಿ ಅಧ್ಯಾಪಕಿಯಾಗಿದ್ದಂತಹ ವೇದವಲ್ಲಿ ಅವರ ಅನುಮಾನಾಸ್ಪದ ಸಾವು ಸಂಭವಿಸುತ್ತೆ. ಎರಡ್ ಸಾವಿರದ ಹನ್ನೆರಡು ಸೆಪ್ಟೆಂಬರ್ನಲ್ಲಿ ಧರ್ಮಸ್ಥಳದಲ್ಲಿ ಆನೆ ಮಾವುತಾಗಿದ್ದಂತಹ ನಾರಾಯಣ ಹಾಗೂ ಅವನ ಸಹೋದರಿ ಯಮುನಾಲನ್ನ ಕಲ್ಲಿನಿಂದ ಜಜ್ಜಿ ಕೊಲೆ ಮಾಡಲಾಯಿತು. ಎರಡ್ ಸಾವಿರದ ಹನ್ನೆರಡರಲ್ಲಿ ಅತ್ಯಾಚಾರಕ್ಕೆ ಒಳಗಾಗಿ ಕೊಲೆಯಾದ ಧರ್ಮಸ್ಥಳದ ವಿದ್ಯಾರ್ಥಿನಿ ಸೌಜನ್ಯ ಪ್ರಕರಣದಲ್ಲಿ ಸಿಬಿಐ ಸಲ್ಲಿಸಿದ ಆರೋಪ ಪಟ್ಟಿಯಲ್ಲಿ ಆರೋಪಿಯಾಗಿದ್ದಂತಹ ಸಂತೋಷ್ ರಾವ್ನನ್ನ ನ್ಯಾಯಾಲಯ ನಿರಪರಾಧಿ ಅಂತ ಬಿಡುಗಡೆ ಮಾಡಿದೆ. ಆ ಮೂಲಕ ಸೌಜನ್ಯ ಕುಟುಂಬ ಹಾಗೂ ಜನಾಭಿಪ್ರಾಯಕ್ಕೆ ನ್ಯಾಯಾಲಯದಲ್ಲಿ ಮನ್ನಣೆ ಸಿಕ್ಕಿದೆ. ಹದಿಮೂರು ವರ್ಷಗಳಿಂದ ಸೌಜನ್ಯ ಕುಟುಂಬ ಹಾಗೂ ಜನಚಳುವಳಿಗಳು, ನಾಗರಿಕ ಸಮಾಜ ಸೌಜನ್ಯ ಪ್ರಕರಣದ ಮರು ತನಿಖೆಗೆ ಬಲವಾದ ಆಗ್ರಹ ಮಾಡ್ತಾನೆ ಬಂದಿದ್ದಾರೆ. ಹೋರಾಟಗಳು ನಡೀತಾನೆ ಇದೆ, ಇನ್ನೂ ತನಕ ಏನೂ ಆಗಿಲ್ಲ. ಇಷ್ಟು ದಿನದಲ್ಲಿ ಒಂದೇ ಒಂದು ಬಾರಿಯಾದ್ರೂ ನಿಖಿಲ್ ಕುಮಾರಸ್ವಾಮಿ ಸೌಜನ್ಯಳಿಗೆ ನ್ಯಾಯ ಕೊಡಿಸಿ ಅಂತ ಪಾದಯಾತ್ರೆ ಮಾಡಿದ್ರಾ? ಇನ್ನು ಯುವ ನಾಯಕ ಅಂತ ಕರೆಸ್ಕೊಂಡಿರುವಂತ ನೀವು ಒಕ್ಕಲಿಗ ಸಮುದಾಯದಿಂದ ಬಂದವರು, ಸೌಜನ್ಯ ಸಹ ಒಕ್ಕಲಿಗ ಸಮುದಾಯದ ಹೆಣ್ಮಗಳು. ಈ ಒಂದು ಭಾವನೆಯಿಂದಾದ್ರೂ ಒಂದು ಸರಿ ಆದ್ರೂ ಸೌಜನ್ಯಳಿಗೆ ನ್ಯಾಯ ಬೇಕು ಅಂತ ಪಾದಯಾತ್ರೆ ಮಾಡಬಹುದಿತ್ತಲ್ವಾ? ಯಾಕೆ ತನಿಖೆ ಮಾಡಿಲ್ಲ? ಯಾರ ಪ್ರಭಾವಕ್ಕೆ ನೀವು ಒಳಗಾದ್ರಿ ಅಂತ ಇನ್ನೂ ತನಕ ಯಾವೊಬ್ಬ BJP JDS ನಾಯಕರು ಪ್ರಶ್ನೆ ಮಾಡಿಲ್ಲ. ಯುವ ನಾಯಕ ಅಂತ ಕರೆಸ್ಕೊಂಡಿರೋ ನೀವಾದ್ರೂ ಪ್ರಶ್ನೆ ಮಾಡಬಹುದಿತ್ತಲ್ಲ. ಆದ್ರೆ ನಿಮ್ಗೆ ಇದೆಲ್ಲ ಬೇಕಾಗೇ ಇಲ್ಲ. ನಿಮಗ್ ಬೇಕಾಗಿರೋದು ಹುಸಿ ಹಿಂದುತ್ವ ರಾಜಕಾರಣ ಮಾತ್ರ. ಇನ್ನು ಧರ್ಮಸ್ಥಳದ ಮೇಲಿರುವಂತ ಕಳಂಕ ತೊಲಗಬೇಕು ಅಂತಂದ್ರೆ, ಧರ್ಮಸ್ಥಳದಲ್ಲಿ ಮತ್ತೆ ಧರ್ಮ ನೆಲೆಗೊಳ್ಬೇಕು ಅಂತಂದ್ರೆ ಈ ತನಿಖೆಯ ಅಗತ್ಯ ಇದೆ, ಅರ್ಥ ಮಾಡ್ಕೊಳ್ಳಿ. ಇದು ಸರ್ಕಾರದ ಆದೇಶ ಕೂಡ. ಇದನ್ನ ಮೀರಿ ನೀವು ವೀರೇಂದ್ರ ಹೆಗ್ಗಡೆ ಅವರ ಪರ ಪಾದಯಾತ್ರೆ ಮಾಡ್ತೀರಾ ಅಂತಂದ್ರೆ ಅದು ತನಿಖೆಯ ವಿರುದ್ಧ ಆಗತ್ತೆ ಅನ್ನೋದನ್ನ ಮಾತ್ರ ಮರಿಬೇಡಿ. ಅಷ್ಟೇ ಅಲ್ಲ, ಜಾತ್ಯತೀತ ಜನತಾದಳ ಅಂತ ಬರೀ ಹೆಸರನ್ನ ಇಟ್ಕೊಂಡು ರಾಜಕಾರಣ ಮಾಡೋದಲ್ಲ, ಅದನ್ನ ರಿಯಾಲಿಟಿಗೆ ತಂದು ಮಾತಾಡಿ. ಆಗ್ಲಾದ್ರೂ ಬಹುಶಃ ನೀವು ನಿಮ್ದೇ ಕ್ಷೇತ್ರದಲ್ಲಿ ನಾಲ್ಕನೇ ಬಾರಿ ಆದ್ರೂ ಗೆಲ್ಬಹುದೇನೋ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.